ಜೈಲಿನಲ್ಲಿ ಒಂದ್ ಕಡೆ ನಟ ದರ್ಶನ್ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಪ್ರತಿದಿನ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ ಮಾಡಿರುವಂತ ಪಾಪಕ್ಕೋಸ್ಕರ. ಮತ್ತು ಒಂದ್ ಕಡೆ ಕಾಟೇರನಿಗಾಗಿ ವಿಶೇಷ ಹೋಮ ಹವನ ಮಾಡ್ಲಾಗ್ತಾ ಇದೆ. ಕಲಾವಿದರ ಸಂಘದಿಂದ ಹೋಮ ಹವನವನ್ನ ಮಾಡ್ಲಾಗ್ತಾ ಇರುವಂತದ್ದು. ರಾಕ್ಲೈನ್ ವೆಂಕಟೇಶ್ ಅವರು ಕಲಾವಿದರ ಸಂಘದ ಕಾರ್ಯದರ್ಶಿ, ಮತ್ತು ಒಂದ್ ಕಡೆ ದೊಡ್ಡಣ್ಣ ಅವರು ಚಿತ್ರರಂಗದ ಹಿರಿಯ ಕಲಾವಿದರು, ಅವರಿಬ್ಬರ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು ಕಲಾವಿದರ ಸಂಘದಲ್ಲಿ ನಡೀತಾ ಇರುವಂಥ ಹೋಮ ಹವನ. ಕಲಾವಿದರಿಂದ ಗಣಹೋಮ, ಆಶ್ಲೇಷ ಬಲಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ನಟ ದರ್ಶನ್ಗಾಗಿ ಮೃತ್ಯುಂಜಯ ಹೋಮ ಅಂತ ಹೇಳಲಾಗ್ತಾ ಇದೆ. ನಟ ದೊಡ್ಡಣ್ಣ ದಂಪತಿಯಿಂದ ವಿಶೇಷ ಹೋಮವನ್ನ ಮಾಡಲಾಗ್ತಾ ಇರುವಂಥದ್ದು. ಹಿರಿಯ ನಟಿ ಸರೋಜಾದೇವಿ ಸಲಹೆಯಂತೆ ಹೋಮವನ್ನ ಮಾಡಲಾಗ್ತಾ ಇದೆಯಂತೆ. ಉಡುಪಿಯ ಪ್ರಕಾಶ್ ಅಮ್ಮಣ್ಣಯ್ಯ ನೇತೃತ್ವದಲ್ಲಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ವಿಶೇಷ ಪೂಜೆಯಲ್ಲಿ ಐನೂರಕ್ಕೂ ಹೆಚ್ಚು ಜನ ಭಾಗಿಯಾಗುವಂತ ನಿರೀಕ್ಷೆ ಇದೆ. ಕಾದ್ ನೋಡ್ಬೇಕು ಬರ್ತಾರ ಅಂತ. ಆಲ್ಮೋಸ್ಟ್ ಎಲ್ಲಾ ಚಿತ್ರರಂಗದ ಗಣ್ಯರಿಗೂ ಆಹ್ವಾನವನ್ನ ಕೊಡಲಾಗಿದೆ, ಎಲ್ಲಾ ದೊಡ್ಡ ದೊಡ್ಡ ನಟರಿಗೂ ಕೂಡ ಆಹ್ವಾನವನ್ನ ಕೊಡಲಾಗಿದೆ. ಅವರೆಲ್ಲರೂ ಕೂಡ ಬರ್ತಾರಾ, ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾರಾ ಅನ್ನುವಂಥದ್ದನ್ನ ನೋಡ್ಬೇಕು. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಕಲಾವಿದರ ಸಂಘದಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ಪ್ರತಿನಿಧಿ ಸತೀಶ್. ಸತೀಶ್, ಕಲಾವಿದರ ಸಂಘದಲ್ಲಿ ವಿಶೇಷ ಪೂಜೆಯನ್ನ ಮಾಡ್ಲಾಗ್ತದೆ, ಹೋಮ ಹವನ ಮಾಡ್ಲಾಗ್ತಾ ಇರುವಂಥದ್ದು ಯಾವ ರೀತಿಯಾಗಿ ನಡೀತಾ ಇದೆ? ಹಾಗೆ ದೊಡ್ಡ ದೊಡ್ಡ ನಟರಿಗೆಲ್ರಿಗೂ ಕೂಡ ಆಹ್ವಾನವನ್ನ ಕೊಡ್ಲಾಗಿತ್ತು, ಅವರೆಲ್ಲರೂ ಕೂಡ ಭಾಗಿಯಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀರಾ?
ಎಸ್ ಪೃಥ್ವಿ, ಕಲಾವಿದರ ಸಂಘದಲ್ಲಿ ಇವತ್ತು ಮೇಲ್ನೋಟಕ್ಕೆ ಚಿತ್ರರಂಗದ ಒಳಿತಿಗಾಗಿ ಮಾಡ್ತಿರುವಂತಹ ಪೂಜೆ. ಸೊ ಇದನ್ನ ನಾವ್ ಹೇಳ್ತಿರೋದಲ್ಲ, ಒಂದಷ್ಟು ಕಲಾವಿದರು ಹೇಳ್ತಿರುವಂತದ್ದು. ಸೊ ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್ವರ ಇದು ಚಿತ್ರರಂಗದ ಏಳಿಗೆಗಾಗಿ ಮಾಡ್ತಿರುವಂತಹ ಪೂಜೆ ಅಂತ ಹೇಳಿದ್ರು ಕೂಡ ಒಂದಷ್ಟು ಜನ ಕಲಾವಿದರಿಂದ ಕಲಾವಿದನಿಗಾಗಿ ಕಲಾವಿದರ ಸಂಘದಲ್ಲಿ ಮಾಡ್ತಿರುವಂತಹ ಪೂಜೆ ಅಂತ ಇನ್ನೊಂದಷ್ಟು ಜನ ಕಲಾವಿದರು ಹೇಳ್ತಿರುವಂತದ್ದು. ಸೊ ಆ ಕಲಾವಿದ ಯಾರು ಅಂದ್ರೆ ನೀವು ಹೇಳ್ದಾಗ್ಲೇ ದರ್ಶನ್ ಅವರೇ ಅನ್ಬೋದು. ಸದ್ಯಕ್ಕೆ ಸಂಕಷ್ಟ ಯಾರಿಗಿದೆ ಅಂತಂದ್ರೆ ಅದು ನಿಜವಾಗ್ಲೂ ಕೂಡ ದರ್ಶನ್ ಅವರಿಗೆ. ಗಣಯಾಗಮ ಗಣಪತಿ ಯಾಗ ಏನಿದೆ ಅದು ಕೂಡ ಸಂಕಷ್ಟ ನಿವಾರಣೆಗೆ ಮಾಡುವಂತಹ ಯಾಗ. ಸೊ ಸದ್ಯಕ್ಕೆ ಸಂಕಷ್ಟ ಇರುವಂತದ್ದು ಕೂಡ ದರ್ಶನ್ ಅವರಿಗೆ. ಆದ್ರಿಂದ ಈ ಒಂದು ಪೂಜೆ ಮಾಡ್ತಿರುವಂತದ್ದು ಅವರಿಗಾಗಿ ಅನ್ನುವಂತ ಒಂದು ಅಪಸ್ವರ ಕೂಡ ಇದೆ. ಆ ಅಪಸ್ವರದ ನಡುವೆಯೂ ಕೂಡ ಈಗ ಕಲಾವಿದರ ಸಂಘದಲ್ಲಿ ಒಂದಷ್ಟು ಪೂಜೆ ಪುರಸ್ಕಾರಗಳು ಶುರುವಾಗಿದೆ ಎಂಬುದು. ಸೊ ಮೊದಲಿಗೆ ಈಗಾಗಲೇ ಒಂದು ಆರತಿ, ಐದು ಜನ ಮುತ್ತೈದೆಯರಿಂದ ಆರತಿಯನ್ನು ಬೆಳಗಿಸಿ ಒಂದು ಸಂಘ ಒಂದು ಮೃತ್ಯುಂಜಯ ಹೋಮಕ್ಕೆ ಈಗಾಗಲೇ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಇನ್ನು ಕೆಲವೇ ಕ್ಷಣಗಳಲ್ಲಿ ಕೂಡ ಮೃತ್ಯುಂಜಯ ಹೋಮ ಶುರುವಾಗುತ್ತೆ. ಸೊ ನಾನು ಕೂಡ ಆಗ್ಲೇ ಹೇಳಿದೆ, ಇನ್ನು ಮೃತ್ಯುಂಜಯದ ವಿಶೇಷ, ಈ ಹೋಮದ ಒಂದು ವಿಶೇಷ ಏನಂತಂದ್ರೆ, ಸೊ ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರುವಂತದ್ದು ಸಾವು ನೋವುಗಳಿಗಿಂತ ಒಂದು ನಾವು ಪಾರಾಕೋದಕ್ಕೋಸ್ಕರ ಈ ಒಂದು ಮೃತ್ಯುಂಜಯ ಹೋಮವನ್ನು ಮಾಡ್ತಾರೆ ಅನ್ನುವಂಥದ್ದಿದೆ. ಆದರೆ ಈ ಒಂದು ಹೋಮದ ಹಿನ್ನೆಲೆ ಏನಂತದಿದೆ, ಯಾವುದೇ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಧಕ್ಕೆ ಆದಂತ ಸಂದರ್ಭದಲ್ಲಿ ಆ ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಆ ಧಕ್ಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮಾಡುವಂತಹ ವಿಶೇಷವಾದಂತಹ ಪೂಜೆ ಮೃತ್ಯುಂಜಯ ಹೋಮ. ಈ ಒಂದು ಪೂಜೆ ಇವಾಗ ಸದ್ಯಕ್ಕೆ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗಿರುವಂತಹ ನಟ ಯಾರು ಅಂತಂದ್ರೆ ಅದು ದರ್ಶನ್. ಸೊ ಈಗ ದರ್ಶನ್ ಅವರ ವ್ಯಕ್ತಿತ್ವದ ಆ ಆ ಧಕ್ಕೆ ಆಗಿರೋದನ್ನ ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಕಲಾವಿದರಿಂದ ಸೊ ಈ ಒಂದು ಪೂಜೆ ನಡೀತಾ ಇರುವಂತಹ ಒಂದಷ್ಟು ವಿಚಾರ ಇರುವಂತದ್ದು. ಸೊ ಸದ್ಯಕ್ಕೆ ಇಲ್ಲೂ ಕೂಡ ನಾವು ನೋಡ್ತಾ ಇರುವಂತದ್ದು. ಅದಾದ ನಂತರ ನಡೆಯುವಂತಹ ಒಂದು ಹೋಮ ಏನಿದೆ, ಆ ಹೋಮ ಇದು ಗಣಪತಿ ಹೋಮ. ಸೊ ಈಗಾಗಲೇ ಅದಕ್ಕೂ ಕೂಡ ಒಂದು ಸಿದ್ಧತೆಯನ್ನು ಮಾಡ್ತಿರೋದು. ಈ ಒಂದು ಹೋಮ ಮಾಡುವಂಥದ್ದು ಸಂಕಷ್ಟಗಳ ನಿವಾರಕ, ಸೊ ವಿಘ್ನ ವಿನಾರಕ ವಿನಾಯಕನಿಗೆ ಈ ಒಂದು ಪೂಜೆ ಸಲ್ಲಿಸುವ ಮುಖಾಂತರ ನಮ್ಮ ಕೆಲಸಗಳು ನಿರ್ವಿಘ್ನವಾಗ್ಲಿ ಆಗುವಂತ ನಿಟ್ಟಿನಲ್ಲಿ ಈ ಒಂದು ಪೂಜೆ ಮಾಡ್ತಾರೆ. ಸೊ ಈಗ ಮತ್ತೆ ನಾನು ಕೂಡ ಅಲ್ಲಿಗೆ ಬರ್ತೀನಿ. ಈಗ ಸದ್ಯಕ್ಕೆ ಸಂಕಷ್ಟ ಇರುವಂತದ್ದು, ವಿಘ್ನ ಆಗಿರುವಂತದ್ದು ದರ್ಶನ್ ಅವರೇ ಅನ್ಬೋದು. ಏನಕ್ಕೆಂದ್ರೆ ಕೊಲೆ ಆರೋಪಿಯಾಗಿ ಜೈಲ್ ಸೇರಿದ್ದಾರೆ. ಸೊ ಆ ಒಂದು ಪ್ರಕರಣದಲ್ಲಿ ಅವರು ಆರೋ ನಿರಪರಾಧಿಯಾಗಿ ಆರೋಪ ಮುಕ್ತರಾಗಿ ಈಚೆ ಬರಲಿ ಅನ್ನುವಂಥ ಸಂಕಷ್ಟ ನಿವಾರಣೆಗೆ ಹೋಗಿ ಈ ಒಂದು ಪೂಜೆಯನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದಿದೆ. ಇದು ಆಶ್ಲೇಷ ಬಲಿ. ಸೊ ಈ ಒಂದು ಪೂಜೆ ಕೂಡ ಇದು ಸಾಕಷ್ಟು ವಿಶೇಷವಾಗಿರುವಂತಹ ಒಂದು ಪೂಜೆ. ಸೊ ಇದು ಕೂಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಿದ್ದು ಒಂದು ಚಿತ್ರಕಲೆ, ಛಾಯಾಚಿತ್ರ, ನೃತ್ಯ, ಹೀಗೆ ಸಾಕಷ್ಟು ವಿಶೇಷಗಳಿರುವಂತಹ ಪೂಜೆಗೋಸ್ಕರ ಇದು ಅನಾದಿ ಕಾಲದಿಂದ ನಮ್ಮ ಸನಾತನ ಧರ್ಮದಲ್ಲಿ ತುಂಬಾ ವರ್ಷಗಳಿಂದಲೂ ಕೂಡ ಮಾಡ್ಕೊಂಡು ಬರ್ತಿರುವಂತಹ ಪೂಜೆ ಅನ್ನುವಂಥದ್ದು. ಇವತ್ತಿನ ಪೂಜೆಯ ನೇತೃತ್ವ ವಹಿಸಿರುವಂತಹ ಪ್ರಕಾಶ್ ಅಣ್ಣಯ್ಯವರು ಕೂಡ ಅವರು ತಿಳಿಸಿರುವಂತದ್ದು. ಅದಾದ ನಂತರ ಸರ್ಪಶಾಂತಿ. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಕೊನೆಯದಾಗಿ ಈ ಒಂದು ಪೂಜೆಯನ್ನು ಮಾಡುವ ಮುಖಾಂತರ ಕಂಪ್ಲೀಟ್ ಆಗಿ ಎಲ್ಲ ಆದ ನಂತರ ಸೊ ಈ ಒಂದು ಇವತ್ತಿನ ವಿಶೇಷವಾದಂತಹ ಪೂಜೆ ಏನಿದೆ ಅದನ್ನ ನಿಲ್ಲಿಸ್ತಾರೆ. ಒಟ್ಟಾರೆಯಾಗಿ ಕಲಾವಿದರ ಸಂಘದಲ್ಲಿ ಈ ಒಂದು ಪೂಜೆ ಏನಿದೆ ಅದು ಕಲಾವಿದರ ಚಿತ್ರರಂಗದ ಏಳಿಗೆಗಾಗಿ ಅನ್ನುವಂಥ ವಿಚಾರ ಇರುವಂತದ್ದು. ಆದರೆ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಎಷ್ಟೋ ಜನ ಕಲಾವಿದರಿಗೆ ಈ ಒಂದು ಪೂಜೆಗೆ ವಿರೋಧ ಇದೆ. ಅದರಲ್ಲೂ ಕೂಡ ಕಲಾವಿದರ ಸಂಘದಲ್ಲೇ ಪದಾಧಿಕಾರಿಗಳಾಗಿ ಉಳ್ಕೊಂಡಿರುವಂತವರು ಅವರ ಒಂದು ಹೇಳಿಕೆ ಅವರಿಗೆ ಒಂದು ಗಮನಕ್ಕೆ ತರದೆ, ಅವರದ ಒಂದು ಗಮನಕ್ಕೆ ತರದೆ ಅವರ ಒಪ್ಪಿಗೆಯನ್ನು ಪಡೆಯದೆ ಕೂಡ ದೊಡ್ಡಣ್ಣ ಮತ್ತು ರಾಕ್ಲೈನ್ ವೆಂಕಟೇಶ್ ಅವರೇ ಈ ಒಂದು ಪೂಜೆಯನ್ನು ಮಾಡಿಸ್ತಿದ್ದಾರೆ ಅನ್ನುವಂಥದ್ದಿದೆ. ಸೊ ಅದೇನೇ ಆಗ್ಲಿ, ಈ ಒಂದು ಪೂಜೆಯ ಮುಖಾಂತರವಾದರೂ ಕನ್ನಡ ಚಿತ್ರರಂಗದ ಕಲಾವಿದರು ಒಂದು ಕಡೆ ಸೇರಿ ತಮ್ಮ ರಾಕ್ಲೈನ್ ವೆಂಕಟೇಶ್ ಅವರೇ ಒಪ್ಕೊಂಡಿರುವ ಹಾಗೆ ನಮಗೆ ಒಗ್ಗಟ್ಟಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಸೊ ಈ ಒಂದು ಪೂಜೆಯಿಂದನಾದ್ರೂ ಕೂಡ ಕನ್ನಡ ಚಿತ್ರರಂಗರೆಲ್ಲ ಒಂದು ಕಡೆ ಸೇರಿ ಒಂದು ಒಡೆದಿರುವಂತಹ ಒಗ್ಗಟ್ಟನ್ನ ಒಂದು ಕಡೆ ಸೇರಿಸುವ ಮುಖಾಂತರ ನಾವೆಲ್ಲ ಒಂದು ಚಿತ್ರರಂಗದ ನಮ್ಮ ತವರು ಮನೆ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ತಾರ, ಕಾದ್ ನೋಡ್ಬೇಕಾಗಿದೆ ಪೃಥ್ವಿ.
ಓಕೆ ಓಕೆ ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಉಡುಪಿಯ ಪ್ರಕಾಶ್ ಅಮ್ಮಣ್ಣಯ್ಯ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇರುವಂತದ್ದು. ಅವರನ್ನು ನಮ್ಮ ಪ್ರತಿನಿಧಿ ಸತೀಶ್ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಕೇಳೋಣ.
ಚಿತ್ರರಂಗದ ಏಳಿಗೆಗಾಗಿ ಕಲಾವಿದರ ಸಂಘದಲ್ಲಿ ಹೋಮ, ಹವನ, ಯಾಗ ಎಲ್ಲ ಜೋರಾಗಿದೆ. ವಿಶೇಷ ಪೂಜೆಗೆ ಸಕಲ ಸಿದ್ಧತೆಯಾಗಿದೆ. ಈ ಒಂದು ಹೋಮಗಳ ಸಾರಥ್ಯ ವಹಿಸಿರುವಂತಹ ಉಡುಪಿಯ ಕಾಪುವಿನ ಪ್ರಕಾಶ್ ಅಣ್ಣಮ್ಮಯ್ಯ ಅವರು ನಮ್ಮ ಜೊತೆಲಿದ್ದಾರೆ. ಏನು ಈ ಪೂಜೆ ವಿಶೇಷತೆ ಏನು, ಯಾವ್ಯಾವ ಯಾಗ ಮಾಡ್ತಿದ್ದಾರೆ, ಯಾವ ಯಾವ ಹೋಮದಿಂದ ಏನೇನು ಉಪಯೋಗ ಆಗುತ್ತೆ ಎಲ್ಲ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ.
ನೋಡಿ, ಶ್ರೇಯಾಂಸಿ ಬಹು ವಿಘ್ನಾನಿ ಅಂತೇಳಿ ನೀವು ಒಳ್ಳೆ ಶ್ರೇಯಸ್ಸಿನ ಕೆಲಸಕ್ಕೆ ಹೊರಟಾಗ ವಿಘ್ನಗಳು ಜಾಸ್ತಿ. ಹಾಗೆ ಅಂತೇಳಿ ನಾವು ಶ್ರೇಯಸ್ಸಿನ ಕೆಲಸ ಮಾಡೋದೇ ಬೇಡ ಅಂತ ಹೇಳುವುದಿಲ್ಲ, ಅದಕ್ಕೆ ಸೂಕ್ತ ರಕ್ಷಣೆ ತಗೊಳ್ಳಿ. ಆವಾಗ ರಕ್ಷಣೆ ಯಾವುದಂತ ಹೇಳಿದ್ರೆ ಒಂದು ಮೇಲ್ನೋಟಕ್ಕೆ ಪೊಲೀಸರನ್ನು ಇಟ್ಕೊಳ್ಳೋದು ಇಂಥದ್ದಾಗ್ತದೆ. ಆದರೆ ಇನ್ನೊಂದು ಆಧ್ಯಾತ್ಮಿಕವಾಗಿ ನೋಡಿದಾಗ ಅದರ ಅಭಿಮಾನಿ ದೇವರು ಯಾರು, ಆ ದೇವರ ಮೊರೆ ಹೋಗುವಂಥದ್ದು ಇದು ನಮ್ಮ ಈ ಸನಾತನ ಧರ್ಮದಲ್ಲಿ ಈ ಭಾರತ ದೇಶದಲ್ಲಿ ನಡೆದು ಬಂದ ಸಂಪ್ರದಾಯ ಇದೇನು ಮೊದಲೂ ಅಲ್ಲ, ಹಿಂದೆಯೂ ಇತ್ತು. ಯಾವುದೋ ರಾಜರ ಕಾಲದಲ್ಲಿ ನಾಟಕ ಎಲ್ಲ ಆಗಬೇಕಿದ್ರೆ, ನೃತ್ಯಗಳಾಗಬೇಕಿದ್ರೆ ಗಣಪತಿ ವಂದನೆ ಇತ್ಯಾದಿಗಳೆಲ್ಲ ಇತ್ತು. ಈಗ ಮತ್ತೆ ಅದು ಮೀಡಿಯಾ ಎಲ್ರಿಗೂ ಅದು ಬರುವುದರಿಂದ ಒಂದು ವಿಶೇಷ ಅಂತೇಳಿ ಕಾಣ್ತದೆ. ಏನು ವಿಶೇಷ ಅಂತ ಹೇಳುವಂಥದ್ದು
ಈ ಒಂದು ಇವತ್ತು ಆಗ್ತಾ ಇರುವಂತಹ ನಾಲ್ಕು ಹೋಮಗಳು, ನಾನು ಆಗ್ಲೇ ಹೇಳ್ದಂಗೆ ಮೃತ್ಯುಂಜಯ ಹೋಮ ಇರ್ಬೋದು, ಗಣಾಯ ಹೋಮ ಇರ್ಬೋದು, ಆಶ್ಲೇಷ ಬಲಿ ಮತ್ತು ಸರ್ಪಶಾಂತಿ. ಇವತ್ತು ಪರ್ಟಿಕ್ಯುಲರ್ ಆಗಿ ಈ ಇಲ್ಲಿ ಮಾಡಿಸ್ತಾ ಇರುವಂತಹ ಈ ಪೂಜೆಗಳಿಗೆ ಏನು ವಿಶೇಷತೆ ಇದೆ, ಇದರಿಂದ ಚಿತ್ರರಂಗಕ್ಕೆ ಆಗುವಂತಹ ಪ್ರಯೋಜನ ಏನು ಅಂತ
ನೋಡಿ. ಇಲ್ಲಿ ನೀವು ಚಿತ್ರರಂಗ ಅಂತೇಳಿ ಮಾತ್ರ ತಗೊಳ್ಬೇಡಿ. ಈಗ ನೀವು ಕೂಡ ಕೋಟ್ಯಾಂತರ ಜನರಿಗೆ ಕಾಣುವವರು. ಇದು ಛಾಯಾಚಿತ್ರ ಕಲೆಗಳು, ಛಾಯೆಗಳ ಮೂಲಕ ನಮಗೆ ಸಂದೇಶಗಳನ್ನು ರವಾನಿಸುವಂಥದ್ದು. ಸಿನಿಮಾದಲ್ಲಿಯೂ ಒಂದು ರೀತಿಯದ್ದು ಗಣಪತಿ ಹೋಮ ನಿರ್ವಿಘ್ನವಾಗಿ ನಡೆಯಲಿ ಅಂತೇಳಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಹೋಮದ ಮೂಲಕ ಸಂತೃಪ್ತಿಗೊಳಿಸಿಕೊಂಡು ನಂತರ ನಾವು ಮೃತ್ಯುಂಜಯ ಹೋಮ ಮಾಡ್ತೇವೆ. ಮೃತ್ಯುಂಜಯ ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಸಾಯುವಂಥದ್ದಕ್ಕೆ ಮಾಡುವಂಥದ್ದು ಅಂತೇಳಿ ಒಂದು ಪ್ರತೀತಿಯಾಗಿದೆ. ಅದು ಹಾಗೆಲ್ಲ, ಅದು ನಮ್ಮಲ್ಲಿರುವಂಥ ಸಾಧನೆಗಳು, ಅದಕ್ಕೆ ಬರುವಂತಹ ಪ್ರತಿಕ್ರಿಯೆಗಳು ವ್ಯತಿರಿಕ್ತವಾದಾಗ ಅದು ಸಾಯ್ತದೆ. ನಮ್ಮಲ್ಲಿರುವಂತಹ ಪರ್ಸನಾಲಿಟಿ ಅಂತ ಹೇಳ್ತೇನೆ ಹೇಳ್ತೇವೆ, ವ್ಯಕ್ತಿತ್ವ, ಆ ವ್ಯಕ್ತಿತ್ವಕ್ಕೆ ಧಕ್ಕ ಬಂದಾಗ ಅದು ಸಾಯ್ತಾರೆ.
ಆಶ್ಲೇಷ ಬಲಿ ಬಗ್ಗೆ ಹೇಳಿದ್ರು.
ಹೌದು, ಆಶ್ಲೇಷ ಬಲಿ ಅಂತ ಹೇಳಿದರೆ ನಿಮಗೆ ಈ ಛಾಯಾಚಿತ್ರಕಲೆಗಳು ಅಂದರೆ ನರ್ತನ, ನೃತ್ಯ, ಗೀತ, ಅದು ಪೂಜೆಯಲ್ಲಿ ಕೂಡ ಬರ್ತದೆ. ನೃತ್ಯ ಗೀತ ಅಧಿಕಂ ಜರೇತ್ ಅಂತೇಳಿ ಇದೆಲ್ಲ ಬೇಕಾಗ್ತದೆ ದೇವರಿಗೆ. ಅಂತಹ ಅದಕ್ಕೆ ಅಭಿಮಾನಿ ದೇವರು ಯಾರು ಅಂತೇಳಿ ನಾಗದೇವರು. ಆ ನಾಗದೇವರನ್ನು ಮುಂದೆ ಇಟ್ಟುಕೊಂಡು ನಾವು ಯಾವುದೇ ಕೆಲಸವನ್ನು ಮಾಡಿದರೆ ನಮಗೆ ಶ್ರೇಯಸ್ಸಿದೆ ಅಂತ ಹೇಳುವಂಥದ್ದು ಶಾಸ್ತ್ರವಚನ. ಆ ಪ್ರಕಾರದಲ್ಲಿ ನಾವು ನಾಗದೇವರನ್ನು ಮುಂದೆ ಇಟ್ಟುಕೊಳ್ತೇವೆ.
ಇದಿಷ್ಟು ಇವತ್ತಿನ ಈ ಒಂದು ವಿಶೇಷ ಪೂಜೆಯ ಸಾರಥ್ಯ ವಹಿಸಿರುವಂತಹ ಪ್ರಕಾಶ್ ಅಣ್ಣಮಾಯ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೊಂಡಯ್ಯ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.
ಇನ್ನು ಪೂಜೆಗೆ ಬರುವಂತ ಅತಿಥಿಗಳಿಗೆ ವಿಶೇಷ ಊಟ ರೆಡಿ ಆಗ್ತಾ ಇದೆ. ಹೋಳಿಗೆ, ಬೇಳೆಸಾರು, ಪೂರಿ, ಹೀರೆಕಾಯಿ ಬಜ್ಜಿ, ಹೆಸರುಬೇಳೆ ಕೋಸಂಬರಿ, ಮೈಸೂರು ಪಾಕ್, ಪುಳಿಯೋಗರೆ, ಅನ್ನ ಸಾಂಬಾರ್, ಸಬ್ಬಕ್ಕಿ ಪಾಯಸ, ಹೀಗೆ ತರಹೇವಾರಿ ಊಟಗಳು ಸಿದ್ಧ ಆಗ್ತಾ ಇದೆ. ಅಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಲಾಗ್ತದೆ, ತರಹೇವಾರಿ ಊಟಗಳು ರೆಡಿ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಸತೀಶ್. ನೋಡೋಣ.
ಕಲಾವಿದರಿಂದ ಕಲಾವಿದರ ಸಂಘದಲ್ಲಿ ಚಿತ್ರರಂಗದ ಏಳಿಗೆಗಾಗಿ ವಿಶೇಷ ಪೂಜೆ ಅಂತ ಅವರು ಹೇಳ್ತಿದ್ದಾರೆ. ಸೊ ಆದ್ರೆ ಇದಕ್ಕೆ ಒಂದಷ್ಟು ಜನ ಇದು ದರ್ಶನ್ ಅವ್ರಿಗಾಗಿಯೇ ಮಾಡ್ತಾ ಇರುವಂತಹ ಪೂಜೆ ಅನ್ನುವಂಥದ್ದನ್ನ ಇನ್ನೊಂದಷ್ಟು ಕಲಾವಿದರು ಹೇಳ್ತಾರೆ. ಅದೇನೇ ಇರಲಿ, ಈಗ ಇವತ್ತಿನ ಪೂಜೆ ನಡೀತಾ ಇದೆ. ಸೊ ಆ ಪೂಜೆಗೆ ವಿಶೇಷವಾದಂತಹ ಪೂಜೆ ಅಂದ್ರೆ ಅಲ್ಲಿ ಕಲಾವಿದರು ಬರ್ತಾರೆ. ಕಲಾವಿದರು ಬಂದ್ರೆ ಅವ್ರಿಗೆ ಒಂದು ಒಳ್ಳೆ ಭೋಜನದ ವ್ಯವಸ್ಥೆ ಬೇಕಲ್ವಾ? ಸೊ ಅದೇ ರೀತಿಯಾಗಿ ಈಗ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಬೆಳಗ್ಗೆ ಬರುವಂತಹ ಒಂದು ಪೂಜೆಗೆ ಬರುವಂತಹ ವಿಶೇಷ ಅತಿಥಿಗಳು ಏನಿದ್ದಾರೆ ಅವ್ರಿಗಾಗಿ ಒಂದು ಬಿಸಿ ಬಿಸಿಯಾದಂತಹ ಉದ್ದಿನ ವಡೆ ನಾವಿಲ್ಲಿ ನೋಡ್ತಾ ಇರ್ಬೋದು. ಬೆಳ ಬೆಳಗ್ಗೆಲೆ ಉದ್ದಿನ ವಡೆ ರೆಡಿ ಆಗ್ತಿದೆ. ಕಲಾವಿದರಿಗಾಗಿ ಈ ಒಂದು ತಿಂಡಿ ರೆಡಿ ಆಗ್ತಿರುವಂತದ್ದು. ಅದರ ಜೊತೆಗೆ ಇಲ್ಲಿ ನಾವು ನೋಡ್ತಾ ಇರ್ಬೋದು ಕೊಟ್ಟೆ ಇಡ್ಲಿ. ಸೊ ಈಗಾಗಲೇ ಒಂದು ನೂರಕ್ಕೂ ಹೆಚ್ಚು ಜನರು ಬೆಳಗ್ಗೆ ಪೂಜೆಗೆ ಬರ್ತಾರೆ. ಸೊ ಅದಕ್ಕೋಸ್ಕರ ಒಂದು ಕೊಟ್ಟೆ ಇಡ್ಲಿ ಕೂಡ ರೆಡಿಯಾಗಿದೆ. ಅದಷ್ಟೇ ಅಲ್ಲ, ಬಿಸಿ ಬಿಸಿ ಪೊಂಗಲ್ ನಾವಿಲ್ಲಿ ನೋಡ್ತಾ ಇರೋದು. ಸೊ ಬಿಸಿ ಬಿಸಿ ಪೊಂಗಲ್ ಕೂಡ ರೆಡಿಯಾಗಿದೆ. ಅದರ ಜೊತೆಗೆ ಕೆಂಪು ಚಟ್ನಿ. ಮಧ್ಯಾಹ್ನದ ಊಟಕ್ಕೂ ಕೂಡ ಎಲ್ಲ ತಯಾರಿ ಆಗ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಐನೂರಕ್ಕೂ ಹೆಚ್ಚು ಜನರು ಈ ಒಂದು ಪೂಜೆಗೆ ಬರ್ತಾರೆ. ಪೂಜೆಗೆ ಬರುವಂತ ಯಾರಿಗೂ ಕೂಡ ಸಮಸ್ಯೆ ಆಗದೆ ಇರಲಿ, ಎಲ್ಲ ರೀತಿಯಾದಂತಹ ಊಟದ ವ್ಯವಸ್ಥೆ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡಣ್ಣ ಮತ್ತು ರಾಕ್ಲೈನ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಎಲ್ಲ ರೀತಿಯಾದಂತಹ ಸಿದ್ಧತೆ ಆಗ್ತಿದೆ. ಸೊ ಇದರ ಜೊತೆಗೆ ಇಲ್ಲಿ ನಾವು ನೋಡ್ಬೋದು ಆ ಹೀರೆಕಾಯಿ, ಅಂದ್ರೆ ಹೀರೆಕಾಯಿ ಮಧ್ಯಾಹ್ನದ ಮಧ್ಯಾಹ್ನಕ್ಕೆ ಹೀರೆಕಾಯಿ ಬಜ್ಜಿಗೂ ಕೂಡ ಒಂದು ವ್ಯವಸ್ಥೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ, ಮತ್ತೆ ಸ್ಪ್ರೌಟ್ಸ್ ಕೋಸಂಬರಿ, ಹೀಗೆ ವೆರೈಟಿ ಆದಂತಹ ಒಂದು ಫುಡ್ಗಳು ಇಲ್ಲಿ ರೆಡಿ ಆಗ್ತಿದೆ ಅಂತದ್ದು. ಒಟ್ಟಾರೆಯಾಗಿ ಒಂದು ಹದಿನಾಲ್ಕು ಹದಿನೈದು ವರ್ಷಗಳ ನಂತರ ಕಲಾವಿದರ ಸಂಘ ಏನು, ಈ ಕಲಾವಿದರ ಸಂಘದ ಕಟ್ಟಡ ಏನಿದೆ, ಅದಾದ ನಂತರ ಯಾವುದೇ ಒಂದು ಶುಭ ಕಾರ್ಯ ಇಲ್ಲ ಆಗಿರಲಿಲ್ಲ ಅನ್ನೋದು, ಒಂದು ಸಿನಿಮಾದ ಕಾರ್ಯಕ್ರಮಗಳಿರ್ಬೋದು, ಒಂದು ಟ್ರೈಲರ್ ಲಾಂಚು, ಪ್ರೆಸ್ ಮೀಟ್ ಈ ತರದನ್ನು ಹೊರತುಪಡಿಸಿದ್ರೆ ಚಿತ್ರರಂಗದ ಉದ್ದೇಶಕ್ಕಾಗಿ ಯಾವುದೇ ರೀತಿಯಾದಂತಹ ಒಂದು ಶುಭ ಕಾರ್ಯ ಆಗಲಿಲ್ಲ. ಆದರೆ ಈಗ ಈ ಶುಭ ಕಾರ್ಯ ನಡೀತಿದೆ. ಆದರೂ ಕೂಡ ಈ ಒಂದು ಶುಭ ಕಾರ್ಯ ನಿಜವಾಗ್ಲೂ ಕೂಡ ಚಿತ್ರರಂಗದ ಏಳಿಗೆಗಾಗಿನ ಅಥವಾ ದರ್ಶನ್ ಅವರ ಏನು ಜೈಲು ಪಾಲಾಗಿರುವಂತಹ ದರ್ಶನ್ ಒಂದು ಸುಸೂತ್ರವಾಗಿ ಕೊಲೆಯ ಆರೋಪದಿಂದ ಮುಕ್ತವಾಗಿ ಮಾಡುವಂತಹ ಈ ರೀತಿಯ ಎರಡು ಅಪಸ್ವರಗಳ ನಡುವೆಯೂ ಕೂಡ ಈ ಒಂದು ಪೂಜೆ ಶುರುವಾಗಿದೆ. ಸೊ ಕ್ಯಾಮರಾ ಪರ್ಸನ್ ಕೊಂಡಯ್ಯ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.